ಮುಖಾಂತರನೇ ನಾವು ಉನ್ನತವಾಗಿರ್ತಕ್ಕಂಥ ಭಕ್ತಿ ಜ್ಞಾನವನ್ನು ನಾವು ಪಡಿಬೋದೇ ಹೊರತು ಅನ್ಯಥಾ ಅಲ್ಲ. ಅಷ್ಟೇ ಅಲ್ಲ, ಆ ಸೇವಾ ಪ್ರತಿಷ್ಠಾನ ನಾವು ಸ್ಥಾಪನೆ ಮಾಡಿದ ಮೇಲೆ ನಿಮ್ಮೆಲ್ಲರ ಸಹಕಾರ, ಆ ಸಹಕಾರದಿಂದ ಒಂದು ದೊಡ್ಡ ವಿಷನ್ ಇನ್ನೊಂದು 10 ವರ್ಷಗಳಲ್ಲಿ ಇದೊಂದು ಪುಣ್ಯಕ್ಷೇತ್ರ ಆಗಬೇಕು. ಆ ಪುಣ್ಯಕ್ಷೇತ್ರ ಆಗಬೇಕಾದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಬೇಕು, ಪೂರಕವಾಗಿರ್ತಕ್ಕಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಬೇಕು. ಆದರೆ ಗುರಿ ಮಾತ್ರ ನಮ್ಮ ಭಕ್ತರಲ್ಲಿ, ಸಾಮಾನ್ಯವಾಗಿರ್ತಕ್ಕಂಥ ಭಕ್ತರಲ್ಲಿ, ಅಲ್ಲಿ ಜಾತಿ ಮತ ವಿಚಕ್ಷಣೆ ಇಲ್ಲದೇನೆ ನರಹರಿ ಸದ್ಗುರು ಸಂಪ್ರದಾಯಕ್ಕೆ ಅವರು ಅನುಗ್ರಹವನ್ನು ಪಡೆದು ಇರ್ತಕ್ಕಂಥ ಭಕ್ತರಿಗೆ ಎಲ್ಲರಿಗೂ, ಅನ್ಯ ಭಕ್ತರಿಗೆಲ್ಲರಿಗೂ ಸ್ಫೂರ್ತಿ ರೂಪಕವಾಗಿ ಅವರಿಗೆ ತ್ರಿಕರಣ ಶುದ್ಧಿಯಿಂದ ಬಾಳನ್ನು ಬಾಳ್ತಕ್ಕಂಥ ನೈತಿಕ ಮೌಲ್ಯಗಳನ್ನು ನೀಡ್ತಕ್ಕಂಥ ಜ್ಞಾನವನ್ನು ನೀಡುವ ಒಂದು ಸತ್ಪ್ರಯತ್ನವನ್ನು ಇಲ್ಲಿ ಮಾಡಬೇಕು. ನರಹರಿ ಸದ್ಗುರು ಸ್ವಾಮಿಗಳವರು ಸರಳವಾಗಿ ಹೇಳಿರ್ತಕ್ಕಂಥ ಯಾವ ಪಂಚೀಕರಣ ಸಿದ್ಧಾಂತವಿದೆಯೋ ವೇದಾಂತವನ್ನು ಸರಳವಾಗಿರ್ತಕ್ಕಂಥ ರೀತಿಯಲ್ಲಿ ಸುಲಭವಾಗಿ ಎಲ್ಲರಿಗೂ ಅರ್ಥವಾಗೋ ರೀತಿಯಲ್ಲಿ ಅಂದಿಸ್ತಕ್ಕಂಥ ಒಂದು ಸೇವೆಯನ್ನು ಎಲ್ಲ ವರ್ಗದವರಿಗೂ ಇದು ಅಂದಿಸಬೇಕು. ಅದಕ್ಕೋಸ್ಕರ ನಮ್ಮ ಭಕ್ತರಿಗೆ ಒಳ್ಳೆ ಟ್ರೈನಿಂಗನ್ನು ಕೊಡಬೇಕು, ತರಬೇತಿಯನ್ನು ಕೊಡಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ದೇವಸ್ಥಾನ, ಆ ದೇವಸ್ಥಾನಕ್ಕೆ ಪಕ್ಕದಲ್ಲಿ ಒಂದು ಮತ್ತು ಅನ್ನಪೂರ್ಣೇಶ್ವರಿ ನಿಲಯ, ಅದರ ಮೇಲೆ ಒಂದು ಸಭಾಭವನ, ಆ ಸಭಾಭವನ ಜೊತೆಯಲ್ಲಿ ಭಕ್ತರು ಬಂದರೆ ಇರ್ತಕ್ಕಂಥ ಅದಕ್ಕೆ ವ್ಯವಸ್ಥೆ. ನಾನು ಇದನ್ನು ಕನಸು ಕಂಡಿದ್ದು ಕೈವಾರ ಕ್ಷೇತ್ರ ನೋಡಿದ ಮೇಲೆ. ಕಾರಣ ಇಷ್ಟೇ, ನಾವು ಎಲ್ಲರೂ 50 ಜನ ಚಳ್ಳಕೆರೆಯಿಂದ ನಾವು ಕೈವಾರಕ್ಕೆ ಹೋಗಿದ್ವಿ. 10 ವರ್ಷ ಆಯಿತು. ಎಲ್ಲ ರೀತಿಯಾಗಿರ್ತಕ್ಕಂಥ ಸವಲತ್ತುಗಳಲ್ಲಿ ಲಭ್ಯವಾಗಿತ್ತು. ಶ್ರೀ ಜಯರಾಮ್ ಅವರು ಒಂದು ಮಾತು ಹೇಳಿದ್ರು ಕೊನೆಗೆ, ಇದು ಕೊನೆನಾ ಮತ್ತೆ ಬರ್ತಾ ಇರ್ತೀರೋ ಅಂತಂದು. ನೀವು ಬರ್ತಾ ಇರಬೇಕು, ಬರ್ತಾ ಇರಬೇಕು, 3 ತಿಂಗಳಿಗೊಂದ್ಸಾತಿ, 3 ತಿಂಗಳಿಗೊಂದ್ಸಾತಿ ನೀವು ಖಂಡಿತವಾಗಿ ಒಂದು ಶಿಬಿರವನ್ನು ಹಾಕ್ಕೊಳ್ಳಿ. ಎಲ್ಲ ರೀತಿಯಾಗಿರ್ತಕ್ಕಂಥ ಸಪೋರ್ಟ್ ಇಲ್ಲಿ ಇದ್ದೇ ಇದೆ. ಯಾಕಂದರೆ ಆ ಕೆಲಸದಲ್ಲಿ ಅವರಿಗೆ ಇರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ನಂಬಿಕೆ. ಹಾಗಾಗಿ ಅಂಥ ರೀತಿಯಾಗಿರ್ತಕ್ಕಂಥ ಸೇವೆಯನ್ನು ನಮ್ಮ ನರಹರಿ ಸೇವಾ ಪ್ರತಿಷ್ಠಾನದವರು ಕೈಗೊಂಡಿರ್ತಕ್ಕಂಥದ್ದು. ನಾವು ಇನ್ನು ಮುಂದಿನ ಒಂದು 5 ವರ್ಷಗಳಲ್ಲಿ ನನ್ನ ಅಂದಾಜು ಪ್ರಕಾರ ಒಂದು 5 ಕೋಟಿ ರೂಪಾಯಿಗಳಷ್ಟು ವ್ಯವಸ್ಥೆ ಇಲ್ಲಿ ಮಾಡಬೇಕಾಗಿದೆ. ಎಲ್ಲ ಅವಾಗಲೇ ಗುರುಗಳ ದಯದಿಂದ, ಅವರ ಆಶೀರ್ವಾದದಿಂದ ಅನೇಕ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಗಳು ಪ್ರಾರಂಭವಾಗಿದೆ. ಇನ್ನು ಮುಂದೆ ಅತ್ಯುತ್ತಮವಾಗಿರ್ತಕ್ಕಂಥ ಸೇವೆಯನ್ನು ನಮ್ಮಿಂದ ಆಗಬೇಕು. ನಾವು ಪರಮ ಪೂಜ್ಯ ಸಿಂಹಾದ್ರಿ ಸದ್ಗುರು ಸ್ವಾಮಿಗಳವರ ಮಕ್ಕಳಾಗಿ, ತನಸಂಜಾತರಾಗಿ ಮತ್ತು ಉತ್ತಮವಾಗಿರ್ತಕ್ಕಂಥ ಈ ಸೇವೆಯನ್ನು ಮಾಡದೇ ಇದ್ದರೆ ನಮ್ಮ ಜನ್ಮ ಚರಿತಾರ್ಥವಾಗಬೇಕೋ ಬೇಡವೋ?
ಎಲ್ಲರೂ ಜನ್ಮವನ್ನು ಚರಿತಾರ್ಥ ಮಾಡ್ಕೋಬೇಕಾದ್ರೆ ನಮಗೊಂದು ದಾರಿ ಬೇಕು. ನಮಗೆ ಚರಿತಾರ್ಥ ಆಗಬೇಕಾದ್ರೆ ಹೇಗೆ ಮಾಡಬೇಕು? ಭಕ್ತರಿಗೆ ಸೇವೆ ಮಾಡೋದರಿಂದನೇ ಆ ಜನ್ಮ ಸಾರ್ಥಕತೆಯನ್ನು ನಾವು ಹೊಂದಬೇಕು ಅನ್ನುವ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಕೆಲಸಗಳನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಸಹಾಯ ಸದಾ ಖಂಡಿತವಾಗಿ ಇರುತ್ತೆ ಅಂತಕ್ಕಂಥ ನಂಬಿಕೆ ಇದೆ. ಅಷ್ಟೇ ಅಲ್ಲದೇ ನಮ್ಮಿಂದ ಸದಾ ಭಕ್ತರ ಸೇವೆಗೋಸ್ಕರವಾಗಿ ನಮ್ಮ ಜೀವನವನ್ನೇ ಮುಡಿಪಾಯವಾಗಿ ಇಟ್ಟು ಈ ಕೆಲವು.